ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನೀವು ನನ್ನ ಜೊತೆ ಮಾತನಾಡುವುದು ಹೇಗೆ ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಇದುವರೆಗೂ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ವಿಡಿಯೋದ ಕೆಳಗಡೆ ಇರುವ ಸಬ್ಸ್ಕ್ರೈಬ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಬರುವ ಬೆಲ್ ಮೇಲೆ ಕ್ಲಿಕ್ ಮಾಡಿಕೊಂಡು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ನಾವು ಯಾವುದೇ ಹೊಸ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿದರೆ ಎಲ್ಲರಿಗಿಂತ ಮೊದಲು ನೀವೇ ನೋಡ್ತೀರಿ.
Hi friends, welcome to Public Tech World.
Friends, ನೀವೇನಾದರೂ ನನ್ನ ಜೊತೆ ಮಾತನಾಡಬೇಕಂದ್ರೆ ನಿಮ್ಮ ಚಾನಲ್ಗೆ ಯಾವುದೇ ರೀತಿಯ ಪ್ರಾಬ್ಲಮ್ ಆದರೆ ಅಥವಾ ಇನ್ನೂ ಯಾವುದೇ ಡೌಟ್ಗಳಿದ್ದರೆ ನೀವು ನನ್ನನ್ನು contact ಮಾಡಬೇಕಂದ್ರೆ ನಾನಿಲ್ಲಿ ನಿಮಗೆ ಯೂಸರ್ ನೇಮ್ ತೋರಿಸ್ತಾ ಇದ್ದೀನಿ ನೋಡಿ. ಇದು ಕಾಲ್ಮಿ ಫೋರ್ ಆ್ಯಪ್ನ ಯೂಸರ್ ನೇಮು. ಈ ಒಂದು ಯೂಸರ್ ನೇಮ್ಗೆ ನೀವು ಕಾಲ್ ಮಾಡಿ, ಅದು ನೀವು ಕಾಲ್ಮಿ ಫೋರ್ ಆ್ಯಪ್ನಿಂದ ಮಾತ್ರ ಸಾಧ್ಯ ಆಗುತ್ತೆ ಕಾಲ್ ಮಾಡೋಕ್ಕೆ. ನೀವು ಕಾಲ್ಮಿ ಫೋರ್ ಆ್ಯಪ್ನಿಂದ ಕಾಲ್ ಮಾಡಿ ನೀವು ನನ್ನ ಜೊತೆ ಮಾತನಾಡ್ಬೋದು. ಫ್ರೆಂಡ್ಸ್, ನೀವು ಕಾಲ್ಮಿ ಫೋರ್ ಆ್ಯಪ್ನಿಂದ ನೀವು ಕಾಲ್ ಮಾಡಬೇಕಂದ್ರೆ ಕಾಲ್ಮಿ ಫೋರ್ ಅನ್ನೋ ಆ್ಯಪ್ನ ನೀವು ಪ್ಲೇಸ್ಟೋರ್ನಿಂದ ಇನ್ಸ್ಟಾಲ್ ಮಾಡಿಕೊಂಡು ಆ ಒಂದು ಅಪ್ಲಿಕೇಶನ್ನಲ್ಲಿ ನೀವು ರಿಜಿಸ್ಟರ್ ಆಗಬೇಕಾಗತ್ತೆ. ರಿಜಿಸ್ಟರ್ ಆದಮೇಲೆ ಅಲ್ಲಿ ನೀವು ಯೂಸರ್ ನೇಮ್ ಎಲ್ಲ ಸೆಟ್ ಮಾಡ್ಕೋಬೇಕು. ಸೆಟ್ ಮಾಡ್ಕೊಂಡ್ಮೇಲೆ ನಿಮಗೆ ಕಾಲ್ ಮಾಡಲಿಕ್ಕೆ ಆಪ್ಷನ್ ಬರುತ್ತೆ. ಇದರಲ್ಲಿ ನೀವು ಆಡಿಯೋ ಕಾಲ್ ಮತ್ತು ವಿಡಿಯೋ ಕಾಲ್ ಕೂಡ ನೀವು ಮಾಡ್ಬೋದು. ನಾನು ಓನ್ಲಿ ಆಡಿಯೋ ಕಾಲ್ನ ಮಾತ್ರ ಆಪ್ಷನ್ನ ಎನೇಬಲ್ ಮಾಡಿರ್ತೀನಿ. ನೀವು ನನಗೆ ಆಡಿಯೋ ಕಾಲಲ್ಲಿ ಈ ಒಂದು ಕಾಲ್ಮಿ ಫೋರ್ ಅನ್ನೋ ಆ್ಯಪ್ನಿಂದ ನೀವು ನನಗೆ ಕರೆ ಮಾಡಿ ನನ್ನ ಜೊತೆ ನೀವು ಮಾತನಾಡ್ಬೋದು. ಫ್ರೆಂಡ್ಸ್, ನಾನು ಈ ಒಂದು ಕಾಲ್ಮಿ ಫೋರ್ ಆ್ಯಪಲ್ಲಿ ಫ್ರೀಯಾಗಿ ಮಾತಾಡ್ಬೋದು. ನೀವು ಯಾವುದೇ ರೀತಿಯ ಚಾರ್ಜಸನ್ನು ನಾನು ಇಟ್ಟಿಲ್ಲ. ಇದರಲ್ಲಿ ಚಾರ್ಜಸ್ ಕೂಡ ಇಡೋಕ್ಕೆ ಆಪ್ಷನ್ ಐತೆ. ನಾನು ಯಾವುದೇ ರೀತಿಯ ಚಾರ್ಜಸ್ ಇಟ್ಟಿಲ್ಲ. ನೀವು ನನ್ನ ಜೊತೆ ಈ ಒಂದು ಕಾಲ್ಮಿ ಫೋರ್ ಆ್ಯಪ್ನಿಂದ ಕಾಲ್ ಮಾಡಿ ಫ್ರೀಯಾಗಿ ನೀವು ನನ್ನ ಜೊತೆ ನೀವು ಮಾತನಾಡ್ಬೋದು. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Take care.